ನಿಮ್ಮ ಹೆಸರು?
ಮೋನೀಶ್ ಅಂತ.
ಏನ್ ಏನ್ ಸಮಸ್ಯೆ ಇದೆ, ಹೆಂಗೆ, ಏನಿದು?
ಹೊಸಶಿವಪುರ ಗ್ರಾಮದ ಮೂರನೇ ವಾರ್ಡ್ನಾಗ ನೀರಿಲ್ಲ, ನೀರಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್.
ನೋಡು ಪಾಪ, ಕೆಲವ್ರಿಗೆ ಕಾಲು ಕೂಡ ಇಲ್ಲ.
ಹ್ಮ್.
ನಾಲ್ಕನೇ ವಾರ್ಡ್ನಾಗ ಹೋಗಿ ನೀರ್ ಹೊತ್ಕೊಂಡ್ ಬರ್ತಾರೆ ಪಾಪ. ನಾವು ನೋಡಿವಿ, ನಾವು ಪಂಚಾಯತಿಗೆಲ್ಲ ಅಧಿಕಾರಿಗೆ ಎಲ್ಲರಿಗೂ ಹೇಳಿದೀವಿ, ಪಿ ಡಿ ಒ ಸರ್ಗೆ ಹೇಳಿವಿ, ಅಧ್ಯಕ್ಷರಿಗೆ ಹೇಳಿವಿ, ಮೆಂಬರ್ ನಮ್ಮ ಗ್ರಾಮಕ್ಕೆ ಯಾರು ಬರ್ತಾರೆ ನಮ್ಮ ಮೂರನೇ ವಾರ್ಡಿಗೆ ಎಲ್ಲರಿಗೂ ಹೇಳಿದ್ವಿ.
ಹ್ಮ್.
ಅವ್ರ ಗಮನನ ತಗೊಂತ ಇಲ್ಲ.
ಎಷ್ಟು ತಿಂಗಳಾಯ್ತಪ್ಪ ಈಗ?
ಈಗ ಒಂದ್ ಐದಾರು ತಿಂಗಳ ಆತ್ ಸರ್.
ಐದಾರು ತಿಂಗಳ.
ಐದಾರು ತಿಂಗಳಾತು, ಒಂದನಿ ನೀರಿಲ್ಲ. ದನ ಕರ ಕೂಡ ಕಟ್ಕೊಂಡಾರ ಅವ್ರ ಇವ್ರು ಪಾಪ. ಓ ಬೈಕಲ್ಲಿ ಹೋಗಿ ಕೂಡ ಹಾಕ್ಕೊಂಬರಾಕ್ತಾರ ಹಂಗಾಗಿ. ಹ್ಮ್
ಒಟ್ಟು ಮುಖ್ಯವಾಗಿ ನೀರಿನ ಸಮಸ್ಯೆ ಬಹಳ ಇದೆ ನಿಮ್ಗೆ.
ನೀರಿನ ಸಮಸ್ಯೆ ಬಾಳ ಐತಿ ಸರ್.
ಹ್ಮ್.
ಮೂರನೇ ವಾರ್ಡ್ನ್ಯಾಗ ಒಟ್ಟ ಇಲ್ಲ, ನಾಲ್ಕನೇ ವಾರ್ಡ್ನ್ಯಾಗ ಹೋಗಿ ತಂಬರ್ತೀವಿ.
ನಿಮ್ಮ ಈಗ ಕೇರಿಯಲ್ಲಿ ಮೆಂಬರ್ ಅಂತ ಇರ್ತಾರೆ, ಸದಸ್ಯರ ಹತ್ರ ಅವ್ರು ಕೇಳಿರಾ?
ಎಲ್ಲರಿಗೂ ತಿಳಿಸಿದೀವಿ ಸರ್. ಅವ್ರ ಕೈ ಅವರು ಪ್ರಯತ್ನ ಮಾಡಾಕತ್ತಾರ ಏನ ಗೊತ್ತಿಲ್ಲ. ನಾವು ಮೊನ್ನೆ ಕೆಲವು ಮಂದಿನೆಲ್ಲ ಪಂಚಾಯತಿಗೆಲ್ಲ ಕಳಿಸಿದೀವಿ.
ಓಕೆ.
ಯಾರ್ಯಾರ ಗಮನಕ್ಕೆ ತಗೊಂತ ಇಲ್ಲ ಇಲ್ಲ ವಿಡಿಯೋ ಸರಿ ತಿಳಿಸಿ, ಎಲ್ಲರಿಗೂ ತಿಳಿಸಿ.
ಹ್ಮ್ ಹ್ಮ್.